Okay sir.
Okay, ನಮಸ್ಕಾರ. ನನ್ನ ಹೆಸರು ಸಂದೀಪ್ ಸಾಗರ್ ಅಂತ. ನಾವು K2K start ಮಾಡಿದ್ದು ಜರ್ನಿ ಸೆಪ್ಟೆಂಬರ್ 14ರಿಂದ, 14ನೇ ತಾರೀಕಿಂದ. ನಾವು ಮೂರು ಜನ, ನಾನು, ವಿನಯ್ ಸರ್, ಲಿಕ್ಮಾರಮ್ ಅಂತಿದ್ದಾರೆ. ಮೂರು ಜನನು ನಾವು ಇಲ್ಲಿಂದನೇ ವೆಹಿಕಲ್ಲಿ ಹೋಗಿದ್ದು, ಸೈಕಲ್ಸ್ ಎಲ್ಲ ಕ್ಯಾರಿ ಮಾಡಿಕೊಂಡು ನಾವು ಇಲ್ಲಿಂದ ಡೆಲ್ಲಿ, ಡೆಲ್ಲಿ ಟು ಜಮ್ಮು ಹೋದ್ವಿ. ಜಮ್ಮು ಹೋದ್ಮೇಲೆ ಎಲ್ಲ ತುಂಬ ಲ್ಯಾಂಡ್ ಸ್ಲೈಡ್ ಆಗಿಬಿಟ್ಟು ರೋಡೆಲ್ಲ ಬ್ಲಾಕ್ ಆಗಿತ್ತು. ಅಲ್ಲಿ ನಮಗೆ ಹೋಗೋಕ್ಕೆ ತುಂಬಾ ಕಷ್ಟ ಆಯಿತು. ಒಂದು 2 ಡೇಸ್ ಏನೋ ಅಲ್ಲೇ ರೋಡಲ್ಲೇ ವೆಯ್ಟ್ ಮಾಡಬೇಕಾಗಿತ್ತು. ಡ್ಯೂ ಟು ಎಲ್ಲ ಲ್ಯಾಂಡ್ ಸ್ಲೈಡ್ ಆಗಿರೋದ್ರಿಂದ 2 ದಿವಸ ರೋಡಲ್ಲೇ ವೆಯ್ಟ್ ಮಾಡಿಕೊಂಡು ಆಮೇಲೆ ಮುಂದಕ್ಕೆ ಜರ್ನಿ ನಮ್ಮದು ಇದಕ್ಕೆ ಶ್ರೀನಗರ್ ತಲುಪಿದ್ವಿ. ಶ್ರೀನಗರ್ ತಲುಪಿದ ಮೇಲೆ ನಾವು ಹೊರಡೋ ಟೈಮ್ಗೂ ಇವ್ರು ಬರೋಕ್ಕೂ ಎಲ್ಲ, ಅಂದರೆ ಫ್ಲೈಟಲ್ಲೆಲ್ಲ ಮಿಕ್ಕಿದ ಸೈಕ್ಲಿಸ್ಟ್ ಎಲ್ಲ ಬಂದರು. ಎಲ್ಲ ಬಂದು ತಲುಪಿ ಆಮೇಲೆ ನಾವು 22nd start ಮಾಡಿದ್ವಿ cycling from Srinagar to. ಆವಾಗ ನಮ್ಮದು K2K journey start ಆಗಿದ್ದು. ಜರ್ನಿ ಸ್ಟಾರ್ಟ್ ಆಗ್ಬೇಕಾದ್ರೆ ತುಂಬಾ ಜಮ್ಮು ಕಾಶ್ಮೀರ ನೋಡು ಎಲ್ಲ ಹೇಳ್ತಾರೆ ತುಂಬ ಚಳಿ, ತುಂಬ ಕ್ಲೌಡಿ ಆಗಿರುತ್ತೆ ಅಂತ. ಆದರೆ ಸಿಕ್ಕಾಪಟ್ಟೆ ಬಿಸಿಲಿದ್ದಿದ್ದೇ ಅಲ್ಲಿ. ಅಲ್ಲಿಂದನೇ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದೇ ಬಿಸಿಲಲ್ಲಿ. ಫಸ್ಟ್ 2 ಡೇಸ್ ನಾವು ಬರೀ 100 100 ಕಿಲೋಮೀಟರ್ಸ್ ಮಾಡಿದ್ವಿ. ಜರ್ನಿ ತುಂಬ ಚೆನ್ನಾಗಿತ್ತು. ಫುಲ್ ಒಳ್ಳೆ ಸೀನರೀಸ್ ಎಲ್ಲ ಇತ್ತು. ಎಲ್ಲ ನೋಡಿಕೊಂಡು ಎಲ್ಲ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಬಂದ್ಬಿಟ್ಟು ಆಮೇಲೆ ಟುವರ್ಡ್ಸ್ ಪಠಾಣ್ಕೋಟು, ಆಮೇಲೆ ಡೆಲ್ಲಿಗೆ ಬಂದ್ವಿ. ಡೆಲ್ಲಿಲೂ ಅಷ್ಟೇ ತುಂಬಾ ಬಿಸಿಲಿತ್ತು, ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಅಲ್ಲೂ ತುಂಬಾ ಕಷ್ಟ ಆಯಿತು ಟ್ರಾಫಿಕಲ್ಲಿ ಹೋಗೋದು. ಆಮೇಲೆ ಡೆಲ್ಲಿ ಟು ನಾಗ್ಪುರೆಲ್ಲ ಬಂದ್ವಿ. ನಾಗ್ಪುರ್ ರೀಚ್ ಆದ್ವಿ. ನಾಗ್ಪುರಿಂದ ಒಟ್ಟಿನಲ್ಲಿ ಎಲ್ಲ ಥರದ್ದು ವೆದರ್ ಸಿಕ್ತು ನಮಗೆ. ಎಲ್ಲ ಟ್ರಾಫಿಕ್ಕು, ವೆದರು, ರೋಡ್ಸು ಒಂದೊಂದು ಕಡೆ ತುಂಬಾ ಕೆಟ್ಟೋಗಿತ್ತು. ಅಲ್ಲೆಲ್ಲ ಬಂದ್ವಿ. ಆಮೇಲೆ ಫುಡ್ಗೆಲ್ಲ ಏನೂ ತೊಂದರೆ ಆಗಲಿಲ್ಲ. ಟಿಲ್ ನಮಗೆ ಹೈದ್ರಾಬಾದ್ವರೆಗೂ ನಮ್ಮದೇ ರನ್ನಿಂಗ್ ಕಿಚನ್ ಇತ್ತು. ಆ ರನ್ನಿಂಗ್ ಕಿಚನ್ನಲ್ಲೇ ನಮ್ಮದೆಲ್ಲ ಫುಡ್ಡು, ನಮ್ಮದು ಡಯಟೆಲ್ಲ ಅಲ್ಲೇ ಮೇಂಟೈನ್ ಮಾಡ್ಕೊಂಡು ಬಂದ್ವಿ. ಆಮೇಲೆ ಹೈದ್ರಾಬಾದಿಂದ ಎಲ್ಲ ಸೌತ್ ಇಂಡಿಯನ್ ಫುಡ್ ಸಿಗತ್ತೆ ಅಂದ್ಬಿಟ್ಟು ಅವ್ರು ಕಳಿಸ್ಬಿಟ್ಟು ನಾವು ಅಲ್ಲೇ ಹೋಟೆಲ್ಸಲ್ಲಿ ಊಟ ಮಾಡಿಕೊಂಡು ಎಲ್ಲ ಆಮೇಲೆ ಟುವರ್ಡ್ಸ್ ಬೆಂಗಳೂರು ಬಂದ್ವಿ. ಬೆಂಗಳೂರು ರೀಚ್ ಆದಮೇಲೆ ನಮ್ಮ ಇಲ್ಲಿ ಮೈಸೂರಿಂದ ನಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲ ಬಂದ್ಬಿಟ್ಟು ನಮ್ಮನ್ನೆಲ್ಲ ಗ್ರೀಟ್ ಮಾಡಿದ್ವಿ. ಅಲ್ಲಿ ವಿಧಾನಸೌಧದಲ್ಲಿ ಎಲ್ಲರೂ ಮೀಟ್ ಮಾಡಿದ್ವಿ. ಅದೊಂದು ಚೆನ್ನಾಗಿತ್ತು ತುಂಬಾ. ಅದಾದಮೇಲೆ ನಮ್ಮ ಜರ್ನಿ ಇದಕ್ಕೆ ಕಾಶ್ಮೀರಿಗೆ ಬಂದ್ವಿ, ಸಾರಿ <laughs> ಕನ್ಯಾಕುಮಾರಿಗೆ ಬಂದ್ವಿ. ಕನ್ಯಾಕುಮಾರಿಗೆ ಬಂದು ನಮ್ಮ ಜರ್ನಿ ಎಂಡಾಯಿತು ಅಲ್ಲಿ. ಇವತ್ತಿಗೆ ಕರೆಕ್ಟಾಗಿ ಹೇಳಬೇಕು ಅಂದರೆ 2 ಮಂತ್ಸ್ ಆಯಿತು ನಾವು ಫಿನಿಷ್ ಮಾಡಿ. ಆಮೇಲೆ ಅಲ್ಲಿಂದ ಬಂದು ಎಲ್ಲರೂ ತುಂಬ ಚೆನ್ನಾಗಿ ನಮಗೆ welcome ಮಾಡಿದ್ರು. ನಮ್ಮ ಇಲ್ಲಿ ನಮ್ಮ MP ಆದಂಥ ಇವರು ಒಡೆಯರು ನಮ್ಮನ್ನ welcome ಮಾಡಿದ್ರು. Welcome ಮಾಡಿ ಎಲ್ಲರೂ ನಮ್ಮ ಗ್ರೂಪು ಸೈಕ್ಲಿಸ್ಟ್ ಗ್ರೂಪ್ನವರು ಎಲ್ಲರೂ ಬಂದ್ಬಿಟ್ಟು ತುಂಬ ಚೆನ್ನಾಗಿ welcome ಮಾಡಿ ನಮ್ಮನ್ನ ಗ್ರೀಟ್ ಮಾಡಿದ್ರು. ನಮ್ಮ ಫ್ಯಾಮಿಲಿ ಅವರೆಲ್ಲರೂ ಬಂದಿದ್ದರು, ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಬಂದ್ಬಿಟ್ಟು ತುಂಬ ಚೆನ್ನಾಗಿ ಗ್ರೀಟ್ ಮಾಡಿದ್ರು. ಒಂಥರ ಈ ಜರ್ನಿಲಿ ಸಾಕಷ್ಟು ಕಲಿತೆ, ಸಾಕಷ್ಟು ಅಂದರೆ ಎಕ್ಸ್ಪೀರಿಯನ್ಸು ತುಂಬಾ ಇತ್ತು. ನಮ್ಮ ವಿನಯ್ ಸರ್ ಅವರು ನನ್ನ ಈ ಗ್ರೂಪ್ನ ಲೀಡ್ ಮಾಡೋಕ್ಕೆ ಬಿಟ್ಟರು. ಅಂದರೆ ಲೀಡ್ ಅಂತ ಹೇಳೋದು ತಪ್ಪಾಗುತ್ತೆ, ನ್ಯಾವಿಗೇಟ್ ಮಾಡೋಕ್ಕೆ ನನ್ನ ಬಿಟ್ಟಿದ್ದರು. ಥ್ರೂಔಟ್ ಬೆಳಗ್ಗೆ ಏನು ಗ್ರೂಪು ರೂಟ್ ಎಲ್ಲ ಹೇಗೆ ಏನು ಅಂತ ನನಗೆ ಹೇಳಿ, ನೀನು ಇಷ್ಟಿಷ್ಟು ಕಿಲೋಮೀಟ್ರಿಗೆ ಹೋಗಬೇಕು, ಇಲ್ಲೇ ನೀನು ಬ್ರೇಕ್ಫಾಸ್ಟ್ ಮಾಡಿಸ್ಬೇಕು, ಇಷ್ಟು ಕಿಲೋಮೀಟ್ರಲ್ಲೇ ನೀನು ಊಟ ಮಾಡಿಸ್ಬೇಕು, ಇಲ್ಲೇ ನಿಲ್ಲಿಸ್ಬೇಕು ಅಂತ ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದರು. ಆ ಥರನೇ ಫಾಲೋ ಮಾಡಿದೆ, ಎಲ್ಲ ಚೆನ್ನಾಗಾಯಿತು. ಸರ್ ಯಾವತ್ತೂ ನನ್ನ ಬ್ಯಾಕ್ ಬೋನ್ ಆಗಿ ಎಲ್ಲದೂ ನನಗೆ ಗೈಡ್ ಮಾಡ್ತಾಯಿದ್ರು. ನಮ್ಮ ಕಮ್ಯುನಿಕೇಷನ್ ಇತ್ತು. ನಮ್ಮ ಕಮ್ಯುನಿಕೇಷನ್ ಅಂದರೆ ನಾನು ಫ್ರಂಟ್ ಇರ್ತಿದ್ದೆ, ಸರ್ ಫುಲ್ ಬ್ಯಾಕ್ ಸ್ವೀಪ್ ಅಂತಾರೆ ಅವ್ರನ್ನ, ಅವ್ರು ಸ್ವೀಪಲ್ಲಿದ್ದರು. ನಮ್ಮಿಬ್ಬರು ಮಧ್ಯೆನೇ ಎಲ್ಲ ಸೈಕ್ಲಿಸ್ಟು ಇದ್ದರು. ಹಾಗಾಗಿ ಎಲ್ಲರೂ ಸೇಫಾಗಿದ್ವಿ. ಈವನ್ ಇನ್ಕ್ಲೂಡಿಂಗ್ ನನ್ನೂ ತುಂಬ ಚೆನ್ನಾಗಿ ಗಾರ್ಡ್ ಮಾಡಿದ್ರು ಸರು, ನಮ್ಮ ವಿನಯ್ ಸರು. ಅದಾದಮೇಲೆ ಎಲ್ಲರೂ ತುಂಬ ಚೆನ್ನಾಗಿ ಈ 22 ಡೇಸ್ ಏನಿದೆ ಎಲ್ಲರೂ ತುಂಬ ಚೆನ್ನಾಗಿ ಹೊಂದ್ಕೊಂಡಿದ್ವಿ, ಎಲ್ಲರೂ ಅನ್ಯೋನ್ಯವಾಗಿದ್ವಿ. ಅಷ್ಟು ಬಿಟ್ಟರೆ ಒಂಥರ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು.
ಸರ್ ಅಲ್ಲೇ ಕಲ್ಚರ್ ಹೆಂಗೆ ಸರ್? ಒಂದೊಂದು ಸ್ಟೇಟ್ದು ಕಲ್ಚರ್ ಹೆಂಗಿರುತ್ತೆ ಸರ್ ಇಲ್ಲಿ?
ಒಂದೊಂದು ಸ್ಟೇಟ್ದು ಕಲ್ಚರು ಚೇಂಜ್ ಆಗ್ತಾ ಇರುತ್ತೆ. ಕಲ್ಚರ್ ಆಗಲಿ, ಮತ್ತು 11 ಸ್ಟೇಟ್ಸ್ ನಾವು ಕ್ರಾಸ್ ಮಾಡಿದ್ವಿ.
ವೆದರು.
11 ಸ್ಟೇಟ್ಸಲ್ಲೂ ಒಂದೊಂದು ಥರ ಕಲ್ಚರು, ಒಂದೊಂದು ಥರ ಫುಡ್ ಹ್ಯಾಬಿಟ್ಸ್. ನಾವು ಅಲ್ಲೇನು ಇದು ಮಾಡೋಕ್ಕೆ ಹೋಗಲಿಲ್ಲ, ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕೆ ಹೋಗಲಿಲ್ಲ. ಯಾಕಂದರೆ ನಮ್ಮದೇ ಕಿಚನ್ ಇರೋದ್ರಿಂದ ನಾವು ಫುಡ್ ಏನು ಇದು ಮಾಡೋಕ್ಕೆ ಹೋಗಲಿಲ್ಲ. ಅದು ಬಿಟ್ಟರೆ ಚೆನ್ನಾಗಿತ್ತು.
ಸರ್, ನೀವು ಡೈಲಿ ಸರ್ ಎಷ್ಟು ಕಿಲೋಮೀಟ್ರ್ ಸರ್ ರೀಚ್ ಮಾಡಿದ್ರಿ ಪರ್ ಡೇ?
ಡೈಲಿ ನಾವು ಅರೌಂಡು 200 ಕಿಲೋಮೀಟರ್ಸು. ಫಸ್ಟ್ ಸ್ಟಾರ್ಟಿಂಗ್ ಮಾತ್ರ ನಾವು 2 ದಿವಸ 100 100 ಕಿಲೋಮೀಟರ್ಸ್ ಮಾಡಿದ್ವಿ. ಆಮೇಲೆ ಆಲ್ಮೋಸ್ಟ್ 200, 220, 210 ಅಥವಾ 195 ಹಂಗಾಗೋದು. ಯಾಕಂದರೆ ಡೆಸ್ಟಿನೇಷನ್ ನಾವು ಎಲ್ಲಿ ತಲುಪ್ತೀವಿ ಅದು ಒಂದೊಂದು ಸತಿ ಜಾಸ್ತಿ ಇರೋದು, ಒಂದೊಂದು ಸತಿ ಕಡಿಮೆ ಇರೋದು. ಈವ್ನಿಂಗ್ ಆಗೋ ಅಷ್ಟರಲ್ಲಿ ನಾವು ಎಲ್ಲ ತಲುಪಿಡ್ತಿದ್ವಿ. ಯಾಕಂದರೆ ಲೇಡೀಸ್ ಎಲ್ಲ ಇದ್ರಲ್ಲ, ಲೇಡೀಸ್ ಅವರೆಲ್ಲ ನೈಟು ರೈಡ್ ಮಾಡೋದು ಅಷ್ಟು ಸೇಫ್ ಇರಲ್ಲ ಅಂದ್ಬಿಟ್ಟು ನಾವು ಅದೊಂದು ತಲೆಯಲ್ಲಿ ಇಟ್ಕೊಂಡು ನೈಟ್ ರೈಡೆಲ್ಲ ಮಾಡಲಿಲ್ಲ. ಸಂಜೆ ಆಗೋಷ್ಟರಲ್ಲೇ ನಾವು ಡೆಸ್ಟಿನೇಷನ್ ತಲುಪಿಡ್ತಿದ್ವಿ. ಹಾಗೂ ಒಂದು ಎರಡು ಮೂರು ಕಡೆ ಲೇಟ್ ಆಯಿತು. ಒಂದು ಸ್ವಲ್ಪ ಮಳೆಯಿಂದ ಎಲ್ಲ ಲೇಟ್ ಆಯಿತು. ಅಂದರೂ ಎಲ್ಲರೂ ತುಂಬ ಚೆನ್ನಾಗಿ ಸೈಕ್ಲಿಂಗ್ ಮಾಡಿ ರೀಚ್ ಆದರು. ಯಾರಿಗೂ ಏನೂ ತೊಂದರೆ ಆಗಲಿಲ್ಲ. ಸೈಕಲ್ಗಳೆಲ್ಲ ಒಂದು ಸ್ವಲ್ಪ ಕೈ ಕೊಡ್ತಾಯಿತ್ತು. ಅದಕ್ಕೆಲ್ಲ ಪಾಪ ನಮ್ಮ ಬ್ಯಾಕ್ ಬೋನ್ ಆದಂಥ ನಮ್ಮ ಕ್ರೂ ಮೆಂಬರ್ಸು ತುಂಬಾ ಸಪೋರ್ಟ್ ಮಾಡಿದ್ರು. ನಿಜವಾಗ್ಲೂ ಅವರಿಲ್ಲದೆ ನಾವು ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ತುಂಬಾ ನಮ್ಮ ಡ್ರೈವರ್ಸ್ ಆಗಲಿ, ನಮ್ಮ ಕ್ರೂ ಮೆಂಬರ್ಸು, ನಮ್ಮ ಆರ್ಗನೈಸರು ಎಲ್ಲರೂ ತುಂಬ ಚೆನ್ನಾಗಿ ನಮ್ಮನ್ನ ನೋಡಿಕೊಂಡ್ರು. ಅಷ್ಟು ಬಿಟ್ಟರೆ
ಸರ್, ನಿಮ್ಮ ಸೈಕ್ಲಿಂಗ್ ಯಾಕೆ ಸರ್ ನೀವು 15 ಸರ್, ನೀವು 15ಕ್ಕೆ ಆಯ್ಕೆ ಮಾಡ್ಕೊಂಡ್ರಿ? ಸುಮಾರು ಎಲ್ಲ ಇದೆ, ಸೈಕ್ಲಿಂಗ್ ಯಾಕೆ?
ಹೇಳಬೇಕು ಅಂದರೆ ನನ್ನ ಸೈಕ್ಲಿಂಗಲ್ಲಿ ಆಯ್ಕೆ ಮಾಡ್ಕೊಂಡಿದ್ರೆ ಇಷ್ಟೆಲ್ಲ ಮಾಡಿಸ್ತೀನಿ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಇಷ್ಟೆಲ್ಲ ಮಾಡಿಸಿದ್ದಾರೆ ನನ್ನ ಕೈಯಲ್ಲಿ ನಮ್ಮ ವಿನಯ್ ಸರು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಇವರು ನಮ್ಮ ವಿನಯ್ ಸರ್ಗೆ ಮೀಟ್ ಮಾಡಿದ್ದು ಟ್ರೆಕ್ಕಿಂಗ್ ಹೋಗೋಕ್ಕೋಸ್ಕರ ಮೀಟ್ ಮಾಡಿದ್ದೆ. ಅವರು ಆಮೇಲೆ ನೀನು ಸೈಕ್ಲಿಂಗ್ ಮಾಡು, ಅದು ಮಾಡು ಅಂತ ಎಲ್ಲ ಹೇಳಿ ನನ್ನ ಸೈಕ್ಲಿಂಗ್ ಮಾಡಿಸಿ ನೋಡಿ ಈ ಮಟ್ಟಕ್ಕೆ ತರಿಸಿದ್ದಾರೆ. ನನ್ನ ಹತ್ರ 3 SR ಮಾಡಿಸಿದ್ದಾರೆ. SR ಅಂದರೆ ಅದು 100 kilometres, 200 kilometres, 300, 400, 600 ಕಿಲೋಮೀಟರ್ಸ್ದು ಆ ಥರ 3 ಸತಿ ನನಗೆ ಇದು ಮಾಡಿಸಿದ್ದಾರೆ, ಸೈಕ್ಲಿಂಗ್ SR ಮಾಡಿಸಿದ್ದಾರೆ. ಅದಕ್ಕೆ I am very thankful to him. ದಿವಸ ಟ್ರೈನಿಂಗ್ ಕೊಡ್ತಾನೇ ಇದ್ದಾರೆ ನನಗೆ, ಒಂದಲ್ಲ ಒಂದಕ್ಕೆ ರೆಡಿ ಮಾಡ್ತಾನೇ ಇದ್ದಾರೆ. ಇಯರ್ಲಿ ಒನ್ಸ್ ಏನಾರೋ ಒಂದು ಈವೆಂಟ್ ಮಾಡಿಸೇ ಮಾಡಿಸ್ತಾರೆ. ಹೈ ಪಾಸಸ್ ಆಯಿತು, ಕರ್ದುಂಗ್ಲಾ ಲೇ, ಮನಾಲಿ ಲೇ ಕರ್ದುಂಗ್ಲಾ ಮಾಡಿಸಿದ್ರು. ಮತ್ತು ಸುಮಾರು ಎಕ್ಸ್ಪಿಡೇಷನ್ಸ್ ಎಲ್ಲ ಮಾಡಿಸಿದ್ದಾರೆ ನನ್ನ ಹತ್ರ. ಇನ್ನು ಈ ನೆಕ್ಸ್ಟ್ ಇಯರ್ ನೋಡಬೇಕು ಏನು ಮಾಡಿಸ್ತಾರೆ ಅಂತ.
ಸರ್, ನಿಮ್ಗೆ ಎಷ್ಟು ಖುಷಿ ಸರ್ ನಿಮಗೆ? ಸರ್, ಈ ಸಾಧನೆ ಸರ್ ನಿಮ್ಗೆ ಏನು ಅನಿಸುತ್ತೆ ಸರ್? ಈ ಸಾಧನೆ ನಿಮ್ಗೆ ಏನು ಅನಿಸುತ್ತೆ? ಮತ್ತು ಸರ್ ನೀವು ಸರ್
ಇದೊಂಥರ ಹೆಂಗೆ ಅನಿಸ್ತಾ ಇದೆ ಅಂದರೆ, ಈ ಸಾಧನೆ ನಮಗೆ ಅಂದರೆ ನನ್ನನ್ನು ನಾನು ಕಂಡ್ಕೊಂಡೆ ಅಂತ ಹೇಳ್ಬೋದು. ಅಂದರೆ ನನ್ನ ಕೈಯಲ್ಲಿ ಇಷ್ಟ ಆಯ್ತಲ್ಲ, ಹಿಂಗೆ ಇಂಥ ಸಾಧನೆ ಮಾಡಿದೆ ಅಲ್ಲ ಅಂತ I am very ಅಂದರೆ ನಂಬಕ್ಕೆ ಆಗಲ್ಲ ಹಾಗೆ ಇಷ್ಟು ಡಿಸ್ಟೆನ್ಸ್ ನಾನು ಮಾಡಿದೆ ಇಷ್ಟು ದಿವಸದಲ್ಲಿ ಅಂತ. ನಿಜಾಗ್ಲೂ I am ಹೇಳಬೇಕು ಅಂದರೆ I am very proud of myself ಅಂತಲೇ ಹೇಳ್ಬೋದು.
ಯಾಕಂದರೆ ಸರ್ ಸಿಕ್ಕಾಪಟ್ಟೆ ಸರ್, ಸ್ವಲ್ಪ ಫಿಸಿಕಲಿ ತುಂಬ ಸ್ಟ್ರಾಂಗ್ ಇರ್ಬೇಕು ಸರ್.
ಹಾಂ,
ಯಾಕಂದರೆ ತುಂಬ ಕಾಲು ನೋವು ಬರುತ್ತೆ, ಮಂಡಿ ನೋವು ಬರುತ್ತೆ.
ಹೌದು ಹೌದು. ಇಲ್ಲಿ ಫಿಸಿಕಲಿ ಸ್ಟ್ರಾಂಗ್ ಅನ್ನೋಕ್ಕಿಂತ ಮೆಂಟಲಿ ತುಂಬ ಸ್ಟ್ರಾಂಗ್ ಇರಬೇಕು. ಮೆಂಟಲಿ ಸ್ಟ್ರಾಂಗ್ ಇದ್ರೇ ಇದಾಗೋದು. ಫಿಸಿಕಲಿ ನಾವು ಹೆಂಗೆ ಇದ್ದರೂ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಏನಾದರೂ ಪುಷ್ ಮಾಡಿಬಿಡ್ಬೋದು. ಆದರೆ ಮೆಂಟಲಿ ಇಷ್ಟು ದಿವಸ ನಾವು ಸೈಕ್ಲಿಂಗ್ ಮಾಡಬೇಕು, ಯಾವ್ಯಾವ ಜಾಗಕ್ಕೂ ಹೋಗ್ತೀವಿ, ಗೊತ್ತಿಲ್ಲದಿರೋ ಟೆರೈನೆಲ್ಲ ನಾವು ಸೈಕ್ಲಿಂಗ್ ಮಾಡ್ತೀವಿ. ಅದಕ್ಕೆ ಮೆಂಟಲಿ ತುಂಬ ಸ್ಟ್ರಾಂಗ್ ಆಗಿರಬೇಕು ಅಂತ ಟ್ರೈನ್ ಮಾಡಿದ್ದಾರೆ ನನ್ನ.
ಸರ್, ನಿಮ್ಮ ಸರ್ ದೈನಂದಿನ ಫುಡ್ ಹೇಗೆ ಸರ್? ದೈನಂದಿನ ಆಹಾರ ಹೇಗಿತ್ತು ನಿಮಗೆ ಅಲ್ಲಿದ್ದು ಸೈಕ್ಲಿಂಗ್ ಮಾಡುವಾಗ?
ಫುಡ್ಡು ಎಲ್ಲ ನಮಗೆ ಒಳ್ಳೆ ಒಂದೇ ಥರ ಡಯಟ್ ಮೇಂಟೈನ್ ಮಾಡ್ತಾಯಿದ್ರು. ಅಂದರೆ ತುಂಬ ಸ್ಪೈಸಿ ಕೊಡ್ತಾ ಇರಲಿಲ್ಲ, ಮತ್ತು ತುಂಬ ಏನಂತಾರೆ ಮಸಾಲೆ ಅದೆಲ್ಲ ಏನೂ ಕೊಡ್ತಾ ಇರಲಿಲ್ಲ. ಯಾಕಂದರೆ ಒಂದೇ ಥರ ಇರಬೇಕು ಫುಡ್ಡು. ಆ ಥರ ಏನಾರು ಆದರೆ ಅಪ್ಸೆಟ್ ಆಗುತ್ತೆ. ಒಬ್ರಿಗೇನಾದ್ರು ಸ್ಟಮಕ್ ಅಪ್ಸೆಟ್ ಆಯಿತು ಅಂದರೆ ಫುಲ್ ಅದು ಗ್ರೂಪ್ ಮೇಲೆ ಪರಿಣಾಮ ಬೀಳುತ್ತೆ ಅಂದ್ಬಿಟ್ಟು ಫುಡ್ಡು ಒಂದೇ ಥರ ಮೇಂಟೈನ್ ಮಾಡ್ತಿದ್ರು. ರೋಟೀಸು, ರೈಸು ಅದೇ ಕೊಡ್ತಾಯಿದ್ರು. ಒಳ್ಳೊಳ್ಳೆ ಫುಡ್ ಇರೋದು. ಎಗ್ಸು ಕೊಡೋರು, ಪ್ರೋಟೀನ್ ಬೇಕು ಅಂದ್ಬಿಟ್ಟು ಎಗ್ಸ್ ಎಲ್ಲ ಕೊಡೋರು. ಚಿಕನ್ಸು ಇರೋದು ವಾರದಲ್ಲಿ ಆಲ್ಮೋಸ್ಟ್ ದಿವಸನೇ ಇರೋದು. ಒಂದೊಂದು ಕಡೆ ಸಿಗ್ತಾ ಇರಲಿಲ್ಲ. ಯಾಕಂದರೆ ನಮ್ಗೆ UPಲೆಲ್ಲ ಚಿಕನ್ನು ನಾನ್ ವೆಜ್ ಎಲ್ಲ ಸಿಗೋದು ಕಷ್ಟನೇ. ಹಾಗಾಗಿ ಫುಡ್ಡೆಲ್ಲ ಏನೂ ತೊಂದರೆ ಆಗಿಲ್ಲ ಎಲ್ಲದು.
ನಿಮಗೆ ಸರ್ ಮೈಸೂರು ವೆದರು ಪ್ಲಸ್ ಅಲ್ಲಿ ವೆದರ್ ಸರ್ ಏನು ಡಿಫ್ರೆನ್ಸ್ ಇದೆ ಸರ್ ನಿಮಗೆ?
ನಾವು ಎಲ್ಲ ಥರ ವೆದರು ಎಕ್ಸ್ಪೀರಿಯೆನ್ಸ್ ಮಾಡಿದ್ವಿ. ತುಂಬ ಹಾರ್ಶ್ ಆಗಿರೋ ಬಿಸಿಲೂ ಎಕ್ಸ್ಪೀರಿಯೆನ್ಸ್ ಮಾಡಿದ್ವಿ. ಚಳಿ ನಮಗೆ ಎಲ್ಲೂ ಆಗಲಿಲ್ಲ, ಅಷ್ಟು ಕೋಲ್ಡ್ ಏನೂ ಆಗಲಿಲ್ಲ. ಮಳೆ ಬಂತು ನಮಗೆ ತಮಿಳ್ನಾಡು ಮತ್ತು MPಲಿ ಮಧ್ಯಪ್ರದೇಶಲ್ಲಿ ಒಂದು ಕಡೆ ಮಳೆ ಸಿಕ್ತು ನೈಟ್ ರೈಡಲ್ಲಿ. Night ride in the sense ಒಂದು ಸ್ವಲ್ಪ ಈವ್ನಿಂಗ್ ಆಗಿತ್ತು, ಆವಾಗ ಒಂದು ಸ್ವಲ್ಪ ಮಳೆ ಸಿಕ್ತು. ಅಷ್ಟು ಬಿಟ್ಟರೆ ಇನ್ನು ಫುಲ್ ಎಲ್ಲ ಬಿಸಿಲೇ ಇತ್ತು. ಫುಲ್ ಎಲ್ಲ ನಾವು ಈಗ ಒಂದು ಸ್ವಲ್ಪ ರೆಕವರ್ ಆಗಿದ್ದೀವಿ, ಫುಲ್ಲು ಟ್ಯಾನ್ ಆಗಿಬಿಟ್ಟಿದ್ವಿ ಎಲ್ಲರೂ.
ಮತ್ತು ಸರ್ ಇವಾಗ ಸರ್ ಯಾವುದೇ ಹುಡುಗ ಹುಡುಗಿಗೆ ಸರ್ ಕಾಲೇಜಿಂದ ಸರ್ ಯಾರೇ ಆಗಲಿ ಸರ್ ಒಂದು ಆಟ ಆಡೋಕೆ ಹೋಗಲ್ಲ, ಬರೀ ಫೋನಲ್ಲಿ ನೋಡ್ತಾ ಕೂತಿರ್ತಾರೆ ಸರ್.
ಹೌದು.
ಸರ್ ನೀವು ಸರ್ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಾವು ಫೋನ್ ಬಿಟ್ಟು ಬಂದರೆ ನಮ್ಮ ಫಿಸಿಕಲಿ ಮೆಂಟಲಿ ಎಲ್ಲದೂ ಒಂದು ಸ್ವಲ್ಪ ಡೆವಲಪ್ ಆಗುತ್ತೆ. ಫೋನಲ್ಲೇ ಇದ್ಬಿಟ್ರೆ ಏನೂ ಆ್ಯಕ್ಟಿವಿಟೀಸ್ ಇರಲ್ಲ, ಮೈಂಡು ಅಷ್ಟು ಸ್ಟ್ರೆಸ್ಸಾಗೇ ಇರುತ್ತೆ ನಮಗೆ. ಇವಾಗ ಫಿಸಿಕಲಿ ಆ್ಯಕ್ಟಿವಿಟೀಸ್ ಫೋನ್ ಬಿಟ್ಬಿಟ್ಟು ನಾವು ಮಾಡ್ತಾಯಿದ್ರೆ, ಮೀನ್ಸ್ ಡೈಲಿ ಆ್ಯಕ್ಟಿವಿಟೀಸ್ ಮಾಡ್ತಾಯಿದ್ರೆ ಹೊರಗಡೆ ಬಂದು, ಇನ್ನು ಅಂದರೆ ನಮ್ಮದು ಹೇಳಬೇಕು ಅಂದರೆ ಮೈಂಡ್ ಇನ್ನೂ ಚೆನ್ನಾಗಿ ಗ್ರೋತ್ ಆಗುತ್ತೆ, ಸ್ವಲ್ಪ ಕಾಮ್ನೆಸ್ ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್ ಕೊನೆಯದಾಗಿ ಏನು ಹೇಳ್ತೀರಾ ಸರ್? ಕೊನೆಯದಾಗಿ ಸರ್ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಕೊನೆಯದೀಗ ಏನು ಅಂದರೆ, ಮನೆಯಲ್ಲೇ ಇರಬೇಡಿ, ಮನೆಯಲ್ಲೇ ಕೂತ್ಕೊಂಡಿರಬೇಡಿ, ಹೊರಗಡೆ ಬಂದು ಎಕ್ಸ್ಪ್ಲೋರ್ ಮಾಡಿ. ನಿಮಗೆ ಹೊಸ ಹೊಸ ಜಾಗನ ಹೋಗಿ ಎಲ್ಲ ಕಡೆಯೂ ಸುತ್ತಾಡಿ, ಎಲ್ಲ ಕಡೆಯೂ ಹೆಂಗಿದೆ ಕಲ್ಚರು, ನೇಚರು ಹೆಂಗಿದೆ ಅಂತ ನೋಡಿ ಎಕ್ಸ್ಪ್ಲೋರ್ ಮಾಡಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಮನೆಯಲ್ಲೇ ಕೂತ್ಕೊಂಡು ಸುಮ್ಮನೆ ಆಗಲ್ಲ ಆಗಲ್ಲ ಅಂತ ಯಾವತ್ತೂ ಕೂತಿರಬೇಡಿ. ಇವಾಗ ಹೇಳಬೇಕು ಅಂದರೆ ನಾನೇ ಸಣ್ಣವನು, ಎಲ್ಲರೂ ನನಗಿಂತ ದೊಡ್ಡವರಿದ್ದಾರೆ ನಮ್ಮ ಗ್ರೂಪಲ್ಲಿ. ಅವರೇ ಎಲ್ಲರೂ ಏನು ಹರ್ಡಲ್ಸ್ ಇಲ್ಲದೆ, ಏನೂ ಕಷ್ಟ ಇಲ್ಲದೆ ಆರಾಮಾಗಿ ಎಲ್ಲರೂ ಮುಗಿಸಿದ್ರು. ಹಾಗೆ ಏಜೆಲ್ಲ ಏನೂ ಇದಾಗಲ್ಲ.
ಅಡ್ಡ ಬರಲ್ಲ. ಮೀನ್ಸ್ ನೀವು ಏನೇ ಏಜ್ ಇದ್ದರೂ, ಹೆಂಗೆ ಮನೇಲಿ ಏನೇ ಪ್ರೊಫೆಷ್ನಲ್ ಇದ್ದರೂ, ನೀವು ಏನು ಬೇಕಾದ್ರೂ ಸಾಧಿಸ್ಬೋದು. ಅದಕ್ಕೆ ಉದಾಹರಣೆ ನಮ್ಮ ಟೀಮೇನೆ. ಹಾಗಾಗಿ ನೀವು ಹೊರಗಡೆ ಹೋಗಿ ಎಕ್ಸ್ಪ್ಲೋರ್ ಮಾಡಿ, ನಿಮಗೆ ಎಲ್ಲ ಥರದ್ದು ಎಕ್ಸ್ಪೀರಿಯನ್ಸ್ ಆಗತ್ತೆ.